ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ನೀ ಹಿಂಗ ಹೇಳಬೇಡ ಚಂದ, ನೀ ಹಿಂಗ ಹೇಳಿದರ ಚಂದ, ತಿರುಗಿ ನಾ ಹೆಂಗ ಹೋಗಲಿ? ನೀ ಹಿಂಗ ಹೇಳಬೇಡ ಚಂದ. ಇದು ಇದು ಚಾನ್ಸ್ ಅಂದ್ರ ಅದಕ್ಕ ಬರ್ಬೇಕಾದ್ರೆ ಬೆಳಗ್ಗೆ ಎದ್ದು ನರಿ ಮಕ ನೋಡಿದ ಹೋದು. ಏನ್ ಹೇಳಿದ್ಲಿಕ್ಕಿ ಇಲ್ಲಿ ಬ್ಯಾಡ, ಮ್ಯಾಲ ಹತ್ತಬಹುದು, ಆದ್ರ ಬುಡಕು ಪೂರ ಎದ್ದವು. ಇಂಥವನ್ನ ಲೆಕ್ಕ ಹಾಕಬಾರ್ದು.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಗು ನಗುತ್ತಾ ನಲಿ ನಲಿ.
ಅಜ್ಜರ.
ನಿಮ್ಮ ಊರಿಗೆ ನಿಮ್ಮ ಊರಿಗೆ ಬರ್ತೇವೆ ಹೇಳ್ರಿ ನಾವು.
ನಮ್ಮ ಊರಿಗೆ ಬರ್ರಿ ಅಜ್ಜರ, ನಮ್ಮ ಊರಿಗೆ ಬರ್ರಿ.
ಹಾ, ಆಯ್ತು ಆಯ್ತು.
ನಾವ್ ಅಡ್ರೆಸ್ ಎಲ್ಲ ಹೇಳಿ ನೋಡಿ, ಕಾವಲ್ದಾರ ಮನೆ ಎಲ್ಲಿ ಐತನ್ರಿ?
ರಿಕಾರ್ಡ್ ಆಗಿರ್ತ, ನಾವು ತೊಗೊಂಡೇ ಬರ್ತೇವ್ರಿ.
ಹಾ ಬರ್ರಿ, ಯಮನಪ್ಪ ಕಾವಳ ನೋಡ್ರಿ.
ಹಾ ಹಾ, ನಮ್ದಿಟ್ಟು ಬೇಡ್ಕೋರಿ ತಾಯಿಗೆ, ನಾವಂತೂ ಕಡಿಮೆ ಮಾಡೋಕ್ಕಾಗಲ್ಲ.
ಹಾ
ಹಾ ಹಾ, ಇಲ್ಲ, ನಂತರ ತಾಯಿಗೆ ಮುಟ್ಲಿ ಮೊದಲ.
ತಾಯಿ ಮುಡ್ಸೀರಿ ಅಲ್ಲಿ, ಈಗ ಮುಡ್ಸೀರಿ ತಾಯಿ.
ಬರ್ತೇವೆ, ಒಂದ್ ಜರ ಶೂಟಿಂಗ್ ಮಾಡ್ಕೊಂಡು ಬರ್ತೇವೆ.
ಹೊಂಡ ಪೂಜೆ ಮಾಡ್ಸೀನಿ, ಇಲ್ಲಿ ಪೂಜೆ ಮಾಡ್ಸೀನಿ, ಕಾಯಿ ಮಾಡಿ ಶಿಷ್ಟ ಅದನ್ನ ಮಾಡಿ ನಾವ.
ಹಾ, ಈ ಕಡಿಮೆ ಮಾಡೋದು ಹುಡಿ,
ಹ್ಮ್ ಈಗ ಈಗ ಮಾಡಿದ್ವಲ್ಲ,
ಅವನಿಗೆ ಇದು ಕೊಡು, ಆ ಸ್ಪೀಕರ್ ತೋ.
ಈಗ ಇಲ್ಲೇ ಮಾಡಿದ್ವಲ್ವಿ.
ನೀ ಎಡಗೈ ಹಿಡಿತಮ್ಮ ಅದು ಒಗದಿ ಕಡೆ ಮತ್ತೆ.
ಹೇಳ್ರಿ ಸರ.
ಹೆಸರು ಹೇಳಪ್ಪ.
ಸುರೇಶ್ ರೀ.
ತೋಳ್ಕತಿ ಹಾ, ಕಿವ್ಯಾಗಲ್ಲ, ಕೈಯಾಗಿ ಬಾಯಾಗಿ ಹಿಡಿ.
ಸುರೇಶ್ ಸುರೇಶ್ ಸುರೇಶ್.
ಅಡ್ಡ ಹೆಸ್ರ?
ಅಡ್ಡ ಹೆಸರು ದೇವಪ್ಪ ನೆಡಗುಂದಿ.
ದೇವಪ್ಪ ನಿಡಗುಂದಿ.
ನೆಡಗುಂದಿ.
ಈಗ ಕಡುಬು ಎಷ್ಟು ಮಾಡ್ತೀರಿ ಇಲ್ಲಿ?
ಕಡುಬು ಒಂದು ಸೇರಿಂದು.
ಒಂದ ಸೇರ್ ಬ್ಯಾಳಿದು.
ಸೇರ್ ಬ್ಯಾಳಿ. ಹ್ಞೂ ರೀ.
ಹಾ ಹಾ, ನಂತರ ಪೂಜೆ ಹಿಡಿದು ನೀವು ತಿಂದು ಭಕ್ತರಿಗೆ ಭಕ್ತರಿಗೆ ಕೊಟ್ಟು ಹೋಗ್ತೀರಿ.
ಹಾ, ಕೊಟ್ಟು ಹೋಗೋದ್ರಿ. ಹಾ
ಅಚ್ಚಾ ಅಚ್ಚಾ ಅಚ್ಚಾ. ಹಾ, ಓಕೆ. ನಿಂದು ಕೊಪ್ಪಳೆ?
ನಾ ಸೇಮ್ ರೀ, ಒಂದೇ ಬರ್ರಿ. ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ಮುರುಡಿ ಗ್ರಾಮ.
ಒಂದೇ ಮುರುಳಿ ಗ್ರಾಮ. ಅಚ್ಚಾ ಅಚ್ಚಾ, ಓಕೆ, ಧನ್ಯವಾದಗಳು.
Okay sir.
Speaker.
ತೋರಿ ರೊಟ್ಟಿ
ಹೋಗ್ತೀನಿ.
ಕೊಡ್ತೀನಿ.
ಪೂರ ಹಿಡಿ ಕೊಡ್ತೀನಿ.
ಏನು
ಯಾವ ಒಂಜರ ದಾರಿ ಬಿಡು ಅಕ್ಕೋರಿಗೆ ಹೋರಿ.
ಹೋಗ್ಬ ಅಲ್ಲಿ ಬರ್ರಿ.
ಸ್ಪೀಕರ್ ಕೊಡು. ನೀ ಹಿಡ್ಕೊಂಡ್ ಕೈ ಹಿಡ್ಕೊಂಡ್ ಕೂತ್ರ ಹಂಗ ಹೋಣ. ಆಕಿ
ಹಾ, ಊಟ ಮಾಡ್ರಿ.
ಚಲೋ ಮಾಡ್ತೇವು, ಶೂಟಿಂಗ್ ಮಾಡ್ತೇವೆ ಮೊದಲು.
ಮಾಡಿ.
ಇದು ಸ್ವಲ್ಪ ಈ ಪೆನ್ ಹಾಕೊಂಡಂಗ ಹಾಕೋ ಯಾವ ಅದು.
ಯಾ ಪೆನ್ ಹಾಕ್ತೇಪ್ಪ, ಯಾ ಪೆನ್ನು ಬೇಡ.
ಇಲ್ಲ, ಅದು ನೀನು ಮಾತಾಡಿದ್ ಕೇಳಿಸ್ಬೇಕು ಹೆಂಗ ಯಾವ.
ಕೇಳ್ತಾರ ನಿಮ್ ಊಟದ ಬಗ್ಗೆ.
ಎರಡು ರೊಟ್ಟಿ ಪಲ್ಯವು ಚಟ್ನಿ.
ಹಾ, ತಡಿ ತಡಿ, ನಾ ಕೇಳ್ತೇನೆ. ಸ್ಟಾರ್ಟ್ ಮಾಡು, ಸ್ಟಾರ್ಟ್. ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ರಾಚಮ್ಮ, ಡಾನ್ಸೂರು.
ಯಾವ ಊರು? ದಾನ್ಸೂರದವ್ರು ಐತಿರ್ಲಿ ಎಲ್ಲ ಇಲ್ಲಿ.
ಹೌದು, ಅವ್ರ
ಒಟ್ಟ ಇಟ್ಟು ಇಲ್ಲೇ ಬರ್ತೀರಿ ಎಲ್ಲರೂ.
ಒಟ್ಟು ಇಲ್ಲೇ ನಾವು.
ಏನೇನ್ ಮಾಡ್ತೀರಿ ಅವ ಇದನ್ನು?
ಇದನ್ನ
ಏನು ಕೊಡ್ತೀರಿ ನಮಗ?
ನಿಮಗ ಹೆಸರು ಕಾಳು ಪಲ್ಯವು, ಬದ್ನಿಕಾಯಿ, ಸೌತಿಕಾಯಿ, ಉಳ್ಳಾಗಡ್ಡಿ, ಕೆಂಪಿಂಡಿ, ಗುರಳ್ ಹಿಂಡಿ, ಮೊಸರು, ಮೆಂತ್ಯ ಪಲ್ಯ.
ಹಾ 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 ಮಾಸರ. ಹಾ ಹಾ, ಎಷ್ಟು ತಗೋತೀರಿ ಅದಕ್ಕ?
ಅದಕ್ಕ ಅಷ್ಟು ಕೊಟ್ರ ಅರವತ್ತು ರೂಪಾಯಿ.
ಒಟ್ಟು ಕೊಟ್ರ ಅಂದ್ರೆ ಮೊಸರು ಅನ್ನ ಹಿಡ್ಕೊಂಡು ಅರವತ್ತು ರೂಪಾಯಿ.
ಎಲ್ಲ ಹಿಡ್ಕೊಂಡ್ ಅರವತ್ತು ರೂಪಾಯಿ.
ಹಾ ಹಾ ಹಾ. ಎಷ್ಟಕ್ಕೆ ಬರ್ತೀರಿ ನೀವು ಇಲ್ಲಿ ದಿನ?
ನಾವು ಹನ್ನೆರಡಕ್ಕೆ ಬರ್ತೀವಿ.
ಎಷ್ಟಕ್ಕೆ ಹೋಗ್ತೀರಿ?
ಹೊಳ್ಳಿ ಆರು ಏಳು ಗಂಟೆಗೆ ಹೋಗ್ತೀವಿ.
ಇದು ಯಾವ ಹೊಂಡ ಅಂತಾರೆ ಇದಕ್ಕ?
ಇದಕ್ಕೆ ಸಂಕ್ರಮಣ ಹೊಂಡ.
ಸಂಕ್ರಮಣ ಹೊಂಡ.
ಹಾ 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 ಐದು ಆರು ಗಂಟೆ ಆಗುತ್ತೆ.
ಅದ್ರ ಪಕ್ಕಕ್ಕೆ ಕುಂಡಿರ್ತೀರಿ ಇಲ್ಲಿ ಎಲ್ಲರೂ. ಹಾ, ಐದಕ್ಕೆ ಹೋಗ್ತೀರಿ. ಅಂದಾಜು ಎಷ್ಟು ವ್ಯಾಪಾರ ಆಗ್ತದ ಒಬ್ಬರಿಗೆ?
ಒಂದ್ಸಲ ನಾನು ಮತ್ ಮಾಡೋರು ಮಾಡ್ತಾರೆ.
ಒಂದ್ ಸಾವಿರ ರೂಪಾಯಿ ಆಗ್ತದ. ಬಟ್ ಜಾತ್ರೆ ಸ್ವಲ್ಪ ಹೆಚ್ಚಾಗ್ತದ, ಉಳಿದ ಟೈಮ್ದಾಗ ಕಮ್ಮಿ ಆಗ್ತದ, ಹೌದಲ್ಲ?
ಹಾ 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 ಯಾವತ್ತೂ ಬರ್ತೀವಿ.
ಯಾವತ್ತೂ ಬರ್ತೀರಿ ನೀವು ಇಲ್ಲಿ ದಾನ್ಶೂರ್ದವ್ರು.
ಹನ್ನೆರಡು ಹನ್ನೆರಡು ತಿಂಗಳು ಬರ್ತೀವಿ.
ನೋಡಿ ವೀಕ್ಷಕರೇ, ದಾನ್ಶೂರ್ ಅಂತ ಊರದ ಎಷ್ಟು ಕಿಲೋಮೀಟರ್ ಆಗ್ತಮ್ಮ ಇಲ್ಲಿ ಇದು?
ಇಲ್ಲಿಗೆ ಹೋಗತ್ ನಲ್ವತ್ತು, ಬರ್ತ್ ನಲ್ವತ್ತು, ಎಂಬತ್ತು ರೂಪಾಯಿ.
ಕಿಲೋಮೀಟರ್ ಗೊತ್ತಿಲ್ಲ. ಹೋಗಿ ಅವ್ರಿಗೆ ಕಿಲೋಮೀಟರ್ ಗೊತ್ತಿಲ್ಲ. ಹೋಗ್ ನಲ್ವತ್ತು, ಬರ್ತ್ ನಲ್ವತ್ತು ಬಸ್ ಚಾರ್ಜ್ ಹೇಳಕತ್ತ.
ಹಾ ಹಾ
ನಿಮ್ ಬಸ್ ಚಾರ್ಜ್ ಇಲ್ಲಲ್ಲ ಅಮ್ಮ ಈಗ?
ಅದ ಬಸ್ ಚಾರ್ಜ್ ಏನಿಲ್ಲ, ಹೋಗತ್ ನಲ್ವತ್ತು, ಬರ್ತ್ ನಲ್ವತ್ತು.
ಬಟ್ ಬಸ್ ಚಾರ್ಜ್ ಇಲ್ಲ ಈಗ ನಿಮ್ಗ.
ನಾವು ಆ ಬಸ್ಸಿಗೆ ಬರುಲ್ಲ, ಇದು ಅಷ್ಟು ಹೊತ್ಕೊಂಡು ರಿಕ್ಷಾಕ್ ಬರ್ತೀವಿ.
ಹಾ ಹಾ, ಹಿಂಗ ರೈಟ್. ರಿಕ್ಷಾಕ್ ಬರ್ತೀರಿ, ಬಸ್ಸಿಗೆ ಬರ್ಲಿ ಎಲ್ಲ ಹೊತ್ಕೊಂಡು.
ಹಾ
ಎಲ್ಲ ದಾನ್ಶೂರ್ದವ್ರು ಒಂದು ಹತ್ತು ಹದಿನೈದು ಮಂದಿ ಇದ್ದೀರಿ ಇಲ್ಲಿ
ಏ ಒಂದು ಮೂವತ್ತಾಳು ಹಾಕಿವನ.
ದಾನ್ಶೂರ್ದವ್ರಿ.
ಹ್ಮ್
ರೀ ಬಾಪ್ರಿ.
ಹೌದು,
ಇವೇನು ಮನ್ಯಾಗ ಹೈನಾದ್ ಮಾಡ್ತೀರಿ? ಹೆಂಗ್ ಮೊಸರ ಗಿಸರ ಹೆಂಗ್ ತರ್ತೀರಿ?
ಕೊಂಡ್ಕೊಂತೀವಿ ನಾವು, ಕೊಂಡ್ಕೊಂತೀವಿ.
ಹಾ, ಅಲ್ಲೇ ದಾನ್ಶೂರ್ದಾಗೆ.
ಬ್ಯಾರೆದಾರ ಬ್ಯಾರೆದಾರ ಇಂತಾರ ಮನ್ಯಾಗ ತರ್ತೀವಿ, ಒಕ್ಕಲಿಗಾರ ಮನ್ಯಾಗ.
ಹಾ ಹಾ, ಹೌದಾ? ಅಚ್ಚಾ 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 ಅಚ್ಚಾ. ಇಲ್ಲಿ ಸ್ವಲ್ಪ ಬಿಡಿ ಸರ್, ಕೇಳೋಣ ಊಟ ಮಾಡ್ಯಾರ ಹೆಂಗ ಸ್ವಲ್ಪ. ಸರ್, ಇದು ಎಡಗೈ ಹಿಡಿದು ಮಾತಾಡ್ರಿ. ನಿಮ್ಮ ಹೆಸರು ಹೇಳ್ರಿ ಸರ್.
ಬಸವರಾಜ್.
ಯಾವ ಊರು?
ನಮ್ದು ಬಾಗಲಕೋಟೆ ಮುಚ್ಕೊಂಡಿದ್ದ.
ಮುಚ್ಕಂಡಿ. ಈಗ ಊಟ ಮಾಡಿದ್ರಿ ಇಲ್ಲಿ ಇದು ಎಷ್ಟು? ಅರವತ್ತು ರೂಪಾಯಿ ತೊಗೊಂಡ್ರೆ ನಲ್ವತ್ತು ರೂಪಾಯಿ ತೊಗೊಂಡ್ರಿ?
ಈಗ ಅರವತ್ತು ರೂಪಾಯಿ ರೀ, ಮೂವತ್ತೈದು ರೂಪಾಯಿ, ನಲವತ್ತು ರೂಪಾಯಿ ಅಂದ್ರೆ ಊಟಕ್ಕ, ಇಪ್ಪತ್ತು ರೂಪಾಯಿ ಅಂದ್ರೆ ಮ್ಯಾಗ ರೈಸ್ ಹಾಕಿ ಕೊಡ್ತಾರ.
ತೊಗೊಂಡು. ಹಾ ಹಾ ಹಾ.
ರುಚಿ ಬಾಳ.
ನೀವೇನ್ ಅಲ್ಲಿ ಬಿಸ್ನೆಸ್ ಮಾಡ್ತೀರಿ ಏನ್ ಮಾಡ್ತೀರಿ?
ನಾ ಬ್ಯಾಂಕ್ನಾಗ ಕೆಲಸ ಮಾಡ್ತೀವಿ.
ಬ್ಯಾಂಕ್ನಾಗ ಕೆಲಸ. ಊಟದ ರುಚಿ ಹೆಂಗದ?
ಅದ ಚಲೋ ಇದ್ದಲ್ಲೇ ಬಂದೀವಿ ನಾವಿಲ್ಲಿ. ಚಲೋ ಇಲ್ಲ.
ಅಲ್ಲ, ಚಲೋ ಇದ್ದಲ್ಲ ಅಂದ್ರೆ ಮೊದಲು ಹಳ್ಳ್ಯಾಗ, ನಾವು ಹಳ್ಳ್ಯಾಗ ಹುಟ್ಟದವ್ರಿ, ಹಳ್ಳ್ಯಾಗ ಯಾವತ್ತೂ ಮಾಡ್ತಿದ್ರು. ಕನಿಷ್ಠ ಪಕ್ಷ ಎಳ್ಳ ಮಸಿಗೆ ಸಂಕ್ರಾಂತಿಗೆ ಇಂಥವೆಲ್ಲ ಮನ್ಯಾಗ ಮಾಡ್ತಿದ್ರು.
ಹೌದು.
ಈಗ ಅದು ಬಂದಾಗ್ಯಾವ್ರಿ, ಪಂಜಾಬಿ ಡಿಶ್ ಚಾಲು ಆಗ್ಯಾವ.
ಈಗ ಏನಾಗೈತೆ ಅಂದ್ರ ಮೊದ್ಲಿನ ಮಂದಿಗೆ ಊಟ ತಿಂದವ್ರಿಗೆ ಗೊತ್ತದು ಹಳ್ಳಿ ಊಟ.
ಹಾ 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 ಹಾ
ಈಗ ಎಲ್ಲ ಸಿಟಿಯಾಗ ಸೆಟ್ಲ್ ಆಗ್ಯಾರ, ಹಳ್ಳಿ ಊಟ ಮರ್ತಾರ.
ಹೌದು ಹೌದು, ಮಾಡ್ತಾರ್ರಿ.
ಹೆಂಗಪ್ಪ ಅಂದ್ರೆ ಈಗ ಹಳ್ಳಿಂದ ಊಟದ ಮರ್ತ ಚಾಲು ಮಾಡ್ಯಾರ.
ಹೌದು ಹೌದು,
ಮೊದ್ಲಿನ ಮಂದಿ ಏನಿರ್ತೈತಿ ಅವ್ರಿಗೆ ಗೊತ್ತಿರ್ತೈತಿ ಊಟ ಎಲ್ಲಿ ಸಿಗ್ತೈತಿ ಚಲೋ ಅಂದ್ರ ಹಳ್ಳಿಯಾಗ ಊಟ ತಿಂದವ್ರಿಗೆ ಅದ್ರ ರುಚಿ ಗೊತ್ತಿರ್ತೈತಿ.
ಗೊತ್ತಿರ್ತದೆ. ಹೌದು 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 ಹೌದು
ಈ ಪ್ಯಾಟರ್ನ್ ಮಂದಿ ಬಂದು ಊಟ ಮಾಡಂದ್ರ ಅವ್ರಿಗೆ ಗೊತ್ತಿರೋದಿಲ್ಲ.
ಹಾ ಹೌದು ಹೌದು
ಅವ್ರೊಮ್ಮೆ ಇಲ್ಲಿ ಬಂದು ಬಾದಾಮಿ ಬನಶಂಕರಿ ಜಾತ್ರೆಗೆ ಬಂದು ನೋಡಿದ್ರಂದ್ರ ಊಟ ಮಾಡಿದ್ರ ಗೊತ್ತಾಕೈತಿ ಹೆಂಗ್ ರುಚಿ ಐತೆ ಅನ್ನೋದು ಗೊತ್ತಾಕೈತಿ.
ಹೌದು, ಗೊತ್ತಾಗ್ತದೆ ರೀ, ಗೊತ್ತ ಹಾ ಗೊತ್ತಾಗ್ತದೆ ಸರ್, ಗೊತ್ತು
ಯಾಕಂದ್ರ ಜನರಿಗಿನ ಗೊತ್ತಿಲ್ಲ ಹಳ್ಳಿ ಊಟದ ತಿಳಿಸ್ಬೇಕು.
ಗೊತ್ತಿಲ್ಲ ಗೊತ್ತ. ಧನ್ಯವಾದ. ಇಂಥ ದೇವಸ್ಥಾನಗಳು ಇಂಥ ಊಟಗಳು ಈಗ ನಮ್ಮ ಧರ್ಮದೊಳಗೆ ಉಳ್ದಾವ.
ಹೌದೌದು,
ಹಾ, ವಿದ್ಯುತ್ ಇಲ್ಲ ದೇವಸ್ಥಾನ ಇತ್ತು, ಇದು ಉಳಿತಿದ್ದಿಲ್ಲ ನಮ್ಮ ಹತ್ರ. ಇದು ಇವ್ರು ಏನ್ ತರ್ತಾರ ಅದನ್ನು ತಿಂತಿದ್ದಿಲ್ಲ ನಾವು. ಹಾ ಹಾ
ಅದ ಅದ ನಾ ಹೇಳಿದಲ್ಲ, ಇದು
ಅಂತಾರ್ರಿ ಹನ್ನೆರಡು ತಿಂಗಳು
ಹಾ ನಾವಿನ್ ಮ್ಯಾಲ ಹನ್ನೆರಡು ತಿಂಗಳು ಬರ್ತೇವ್ ನೀನು ಬಲ್ಲಿ.
ಮೊದ್ಲಿಂದು ಮೊದ್ಲಿಂದೆಲ್ಲ ಮರ್ತಾರ.
ಯಾರು ಬೇಡ ಸತಾತ್
ಹಳ್ಳಿ ಹಳ್ಳಿನ ಇಲ್ಲಿ ಹಳ್ಳಿದ ಮೊದ್ಲಿಂದ ಪರಂಪರೆಯಿಂದ ಮಾಡ್ಕೊಂಡ್ ಬಂದಿದ್ದೆ ನಾವು.
ಮತ್ತೆ ಇನ್ನೊಂದ್ ಏನ್
ನಾವು ವರ್ಷ ದೇವಿಗೆ ಬಂದೇವ್ ಅಂದ್ರ ಊಟ ಮಾಡೇ ಹೋಗ್ತೇವ್.
ಇನ್ನೊಂದ್ ಏನ್ರಿ ಸರ, ಸಿಟಿ ಒಳಗ ಪಟ್ಟಣದೊಳಗಿಂತ ಹಳ್ಳಿಯವ್ರ ತಾಯಿ ಅಂದ್ರೆ ಹತ್ರ ಪ್ರೀತಿ ಹೆಚ್ಚಿರ್ಬೇಕು.
ಹೌದೌದು
ಅವ್ರು ನೋಡಿ ಸ್ವಂತ ತಾಯಿ ಹೆಂಗ್ ಬಡ್ಸಲ್ಕತ್ತಾರ. ಇದು ಸಿಟಿಯಾಗ ಸಿಗಲ್ಲ ನಿಮಗೆ,
ಊಟ ಮಾಡ್ತೆ
ಹೌದೌದು.
ಒಗದ್ ಹೋಗ್ತಾರೆ ಹಿಂಗ. ಹೌದು ಸರ್, ಧನ್ಯವಾದಗಳು ಸರ್, ಧನ್ಯವಾದ.
ಧನ್ಯವಾದಗಳು, ಧನ್ಯವಾದಗಳು.
ಇದು ಯಾವ ಗುಡಿ ಅಂತಾರೆ ಇದು?
ಬರಮ್ ದೇವ್ರು,
ಬರಮ್ ದೇವ್ರು.
ಧರ್ಮ ದೇವ್ರ ಗುಡಿ, ಬರಮ್ ದೇವ್ರ ಗುಡಿ.
ಬರಮ್ ದೇವ್ರು ಗುಡಿ.
ಅಚ್ಚಾ ಅಚ್ಚಾ, ಓಕೆ ಓಕೆ ಓಕೆ. ಹಾ, ತರಕತ್ ಕೇಳು. ಹಾ, ಕೊಡಕತ್ತಿ. ಅಯ್ಯ, ಇಷ್ಟೇನಾ? ಹಿಂಡಿ ಹಾಕಲ್ಲ? ಇದು ಮೊಸರ, ಕಡ್ಲಿ ಪಲ್ಯ. ಇದು ಯಾವ ಪಲ್ಯ ಆಯಿ? ಇದು ಯಾವ ಪಲ್ಯ?
ಇದು ಗಜ್ರಿ ಪಲ್ಯ ರೀ.
ಗಜ್ರಿ ಪಲ್ಯ.
ಪುಂಡಿ ಪಲ್ಯ ಐತೆ ನೋಡ್ರಿ.
ಹಚ್ಚ ಏನ್ ಹಚ್ಚ? ಇದು ಪುಂಡಿ ಪಲ್ಯ.
ಹ್ಮ್, ಪುಂಡಿ ಪಲ್ಯ.
ಹಾ,
ಹ್ಮ್ ಹ್ಮ್ ಕೊಡ್ರಿ.
ನೀನ್ ಕೊಡು ಆಯ್, ಅವ್ರಿಗೆ ಕೊಡಕತ್ತಿ ಇಬ್ಬರಿಗೆ. ನಾನು ಸಜ್ಜಿ ರೊಟ್ಟಿ ಕೊಡು ಆಯಿ. ಯಪ್ಪ, ಎಟ್ ಕೊಟ್ಟು ಶಿವ. ಇವು ತಕೋ ಇವು. ಇಲ್ಲಿ ನೋಡ್ರಿ ಭಕ್ತರು ಇವ್ರು ಇನ್ನೂ ನಿಮ್ಗೆ ತೋರಿಸ್ತೇವಲ್ಲ ಸರ್. ತಮ್ಮ ಹೆಸರು ಏನಂದ್ರಿ?
ಸುರೇಶ್.
ಸುರೇಶ್ ಅವರು ಅಲ್ಲಿ ಮಾಡೋದ್ ತೋರಿಸ್ತೇವಲ್ಲ, ಅವ್ರ ಭಕ್ತರು ಇಲ್ಲಿ ತಾಯಿಗೆ ಈ ಕಡುಬು ಎಡಿ ಹಿಡಿತಾರ. ಆ ಪ್ರಸಾದ್ ನಮಗ್ ತಂದು ಕೊಟ್ರ ಧನ್ಯವಾದಗಳು ನಿಮಗೆ ತಾಯಿ ಪ್ರಸಾದ್ ಕೊಟ್ಟಿದ್ದಕ್ಕೆ. ಹ್ಮ್ ಇದು ಇನ್ನು ಹೇಳಿ, ಇದು ಪುಂಡಿ ಪಲ್ಯ, ಇದು ಕಡ್ಲಿ ಕಾಳ, ಇದು ಗಜ್ಜರಿ ಪಲ್ಯ, ಇದು ಕಡುಬು ತಂದು ಕೊಟ್ರ ಅಣ್ಣವ್ರದು. ಈಗ ಮೆಂತಿ ಪಲ್ಯ, ಹಿಂಡಿ ಐ, ಹಾ ಚಟ್ನಿ ಒಂದು. ಇಟ್ಟೆ ಬುಟ್ಟೆಗೆ ತರ್ತಿರಲ್ಲ ಎಲ್ಲ ಹಾಕೊಂಡು. ಹಾ ಇಷ್ಟ್ರಾಗೆ ಸ್ವಲ್ಪ ಹಾಕಾಯಿ ಖಾರ ಇದ್ರೆ. ಹಾ ಈಗ ಇದು ನಾ ಸಜ್ಜೆ ರೊಟ್ಟಿ ತೊಗೊಂಡೀನಿ. ಇದನ್ನ ಇದನ್ನ ತಗೊಂಡು ಈ ರೊಟ್ಟಿ ಬರಲ್ಲ. ಇದು ನಮ್ಮ ಮನ್ಯಾಗ ಅವಾಗ ಮಾಡ್ತೀರಿ ನಮ್ಮ ತಾಯಿಯವರು, ಈಗ ಮಾಡಲ್ಲ ಯಾರು.
ಯಾರು?
ಮಸ್ತ್ ಅದು ಕಡ್ಲಿ ಪಲ್ಯ, ಮೊಸರ.
ಯಾರೇ ಸಿಗವಲ್ಲ, ಯಾರು ಸಿಗವಲ್ಲ.
ಫಸ್ಟ್ ಆಯಿ ಬಲ್ಲಿ ಹೋಗಿದ್ದು, ಆಯಿ ಬಲ್ಲೆ ಬಂದಿದ್ವಿ ನಾವು. ಮಸ್ತ್ ಅದು ಊಟ. ಈಗ ಇಲ್ಲಿ ಊಟ ಮಾಡೋಣ. ಊಟ ಮಾಡಿ ಬೇರೆ ಕಡೆ ಕಡೆ ದೇವಸ್ಥಾನದ ಕಡೆ, ನಾಟಕ ಕಂಪ್ನಿ ಕಡೆ ಹೋಗೋಣ ಈಗ. ಹಾ ಊಟ ಮಾಡಿ ನಿಮ್ಗೆ ಹೇಳ್ತು, ಎ ಒನ್ ಊಟದ ಬಂದ್ ಮಾಡ್ರಿ. ಹನ್ನೆರಡು ತಿಂಗಳು ಇಲ್ಲಿ ಇರುತ್ತೆ. ನೀವು ಬನಶಂಕರಿ ದೇವಸ್ಥಾನ ಬಂದಾಗ ಈ ಕ ಹೊಂಡದ ಹತ್ರ ಯಾವ ದೇವ್ರ ಗುಡಿ ಅಂದಮ್ಮ ಅದು? ಬರಮ ಭರಮಪ್ಪನ ಗುಡಿ ಎದುರಿಗೆ ಕೂಡ್ತಾರೆ ಇವರು. ಬಂದು ನೀವು ಬಾರ ಮಹಿನೇನು ಬಂದ್ ಮಾಡ್ಬೋದು ಇಲ್ಲಿ ಊಟ. ಈ ಊಟ ನಿಮಗೆ ಎಲ್ಲಿ ಸಿಗಲ್ಲ, ಇದು ಬನಶಂಕರಿಗೆ ಸಿಗ್ತದ ಅಂತ ಹೇಳ್ತೀನಿ ನಾನು. ಧನ್ಯವಾದಗಳು.
ಜವಾರಿ ಊಟ ಮುಗಿಸ್ಕೊಂಡು ನಾವು ಈ ಮಾರ್ಕೆಟ್ ಏನು ಜಾತ್ರೆ ಒಂದು ಸಡಗರ ಇದೆ ಈ ಮಾರ್ಕೆಟ್. ಇಲ್ಲಿ ನೋಡಿ ಎಲ್ಲ ನಾಟಕ ಕಂಪ್ನಿಗಳು ಎಲ್ಲ ಬೋರ್ಡ್ ಹಾಕಿದ್ದಾರೆ ಎಲ್ಲ ಕಡೆ. ಕಮತಗಿ ಕಂಪ್ನಿ, ಪ್ರತಿಯೊಂದೆಲ್ಲ ಹತ್ತು ನಾಟಕ ಕಂಪ್ನಿಗಳು ಬಂದಿವೆ ಇಲ್ಲಿ. ನಾವೀಗ ಅತಿ ಪ್ರಸಿದ್ಧ ನಾಟಕ ಭೀಷ್ಮ, ನಾಟಕ ರಂಗದ ಭೀಷ್ಮ ಅಂತ ಹೇಳಿ ಕರೀತಾರೆ ಜೇವರ್ಗಿ ರಾಜಣ್ಣವ್ರ ಕಂಪ್ನಿಗೆ ಹೊರಗ jewaragi drama company ಹೋಗ್ತಾ ಇದ್ದೀವಿ ನೋಡ್ರಿ. ಅದೇ ಎಲ್ಲ ಪೋಸ್ಟರ್ಗಳು ಏನು ಹಾಕಿದ್ದಾರೆ ಇವೇ ಎಲ್ಲ ನೋಡಿ, ಬಹಳ ಅದ್ಭುತ. ಈ ಜಾತ್ರೆಯಲ್ಲಿ ಅತಿ ಪ್ರಸಿದ್ಧ ನಾಟಕ ಮತ್ತು ರಾಜಣ್ಣ ಕಂಪ್ನಿ ಅಂದರೆ ಫೇಮಸ್ ಇನ್ ಕರ್ನಾಟಕ. ಈಗ ಅವ್ರ ಸಂದರ್ಶನ ಮಾಡ್ತೇವೆ ನಾವು ಹೋಗಿ ಒಳಗಡೆ ಇದ್ದಾರೆ ನಮಗೆ. ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ.
ಕಾಮಿಡಿ ನಾಟಕ ಮುತ್ತಿನಂತ ಅತ್ತಿಗೆ, ಮುತ್ತಿನಂತ ಅತ್ತಿಗೆ. ಒಳ್ಳೆ ಹಾಸ್ಯ ಅದ್ರಿ, ಬಹಳ ಕಾಮಿಡಿ ಅದ್ರಿ. ಹಲೋ, ನಾಟಕ ಮುತ್ತಿನಂತ ಅತ್ತಿಗೆ, ಮುತ್ತಿನಂತ ಅತ್ತಿಗೆ. ಪ್ರತಿದಿನ ನಮ್ಮ ಸಂಸ್ಥೆಯಿಂದ ನಾಲ್ಕು ಆಟಗಳು, ಮಧ್ಯಾಹ್ನ ಮೂರು ಗಂಟೆಗೆ, ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ, ರಾತ್ರಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಮತ್ತು ಮಧ್ಯರಾತ್ರಿ ಒಂದು ಗಂಟೆಗೆ. ಒಳ್ಳೆ ಕಾಮಿಡಿ ನಾಟಕ, ಒಳ್ಳೆ ಹಾಸ್ಯ ಐತ್ರಿ, ಬಂಪರ್ ಹಾಸ್ಯ, ಬ- ಭಾರಿ ನಾಟಕ ಮುತ್ತಿನಂತ ಅತ್ತಿಗೆ. ಈ ನಾಟಕದಾಗ ಮಜಾ ಭಾರತ್ ಮಜಾ ಟಾಕೀಸ್ ಖ್ಯಾತಿಯ ಮೀರಾ ಜೋಗಿ ಹಾಸ್ಯ ಪಾತ್ರದಲ್ಲಿ, ಯೂಟ್ಯೂಬ್ ಸ್ಟಾರ್ ಅವಿನಾಶ್ ಅಕ್ಕಲಕೋಟೆ ಹಾಸ್ಯ ಪಾತ್ರದಲ್ಲಿ, ರವಿ ಕೃಷ್ಣಗಿರಿ ಹಾಸ್ಯ ಪಾತ್ರದಲ್ಲಿ. ಬಹಳ ಚಲೋ ನಾಟಕ, ಬಹಳ ಚಲೋ ನಾಟಕ. ಮುತ್ತಿನಂತ ಅತ್ತಿಗೆ, ಮುತ್ತಿನಂತ ಅತ್ತಿಗೆ, ಮುತ್ತಿನಂತ ಅತ್ತಿಗೆ.
ಏ ದೋಸ್ತ, ಆರಾಮ? ಏನಪ್ಪ, ಯೂಟ್ಯೂಬ್ ಚಾನಲ್ ಅದ, ಇದು ಶೂಟಿಂಗ್ ಮಾಡ್ಕೊಳತ್ತೀವಿ.
ಈ ನಾಟಕದಾಗ ಮಜಾ ಭಾರತ್ ಮಜಾ ಟಾಕೀಸ್ ಖ್ಯಾತಿಯ ಮೀರಾ ಜೋಗಿಗೆ ಹಾಸ್ಯ ಪಾತ್ರದಲ್ಲಿ, ರವಿ ಕೃಷ್ಣಗಿರಿ ಹಾಸ್ಯ ಪಾತ್ರದಲ್ಲಿ ಮತ್ತು ಯೂಟ್ಯೂಬ್ ಸ್ಟಾರ್ ಅವಿನಾಶ್ ಅಕ್ಕಲಕೋಟೆ ಹಾಸ್ಯ ಪಾತ್ರದಲ್ಲಿ. ಬಹಳ ಚಲೋ ನಾಟಕ, ಬಹಳ ಚಲೋ. ನಾಟಕ ನೋಡಿದವರು ಬಂದ್ರೆ ಈ ನಾಟಕ ಬಂಗಾರದಂತ ನಾಟಕ, ಮುತ್ತಿನಂತ ಅತ್ತಿಗೆ.
ಹಾ,
ರವಿ ರವಿ
ನಾಟಕ ಪ್ರಾರಂಭಕ್ಕೂ
ರವಿ.
ರವಿ ಅಂತ ನಂದು.
ಮುನ್ನ
ಯಾವ ಊರು ರೀ?
ಮರಿಯಮ್ಮನಹಳ್ಳಿ, ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ.
ಪಾತ್ರಧಾರಿಗಳು ಮೇಕಪ್ ಮಾಡ್ಕೊಳ್ತಿದ್ದಾರೆ.
ಹೊಸಪೇಟೆ ತಾಲೂಕು. ಈ ಕಂಪ್ನಿಯಾಗ ಇದ್ದು ಎಷ್ಟು ವರ್ಷ ಐತ್ರಿ ನೀವು?
ತಮ್ಮ ತಾವಾಗಿ ತಮ್ಮ
ಏಳು ವರ್ಷ ಆಯ್ತು.
ಏಳು ವರ್ಷ ಐತಿ.
ಸ್ವಂತ ಮೇಕಪ್ ತಾವು ಮಾಡ್ತಾ ಇದ್ದಾರೆ.
ಯಾವ ಪಾತ್ರ ಮಾಡ್ತೀರಿ ನೀವು?
ಕಾಮಿಡಿ ಮಾಡ್ತೀನಿ.
ಇದು ಮೇಕಪ್ ರೂಮೇ ಇದೆ ಈಗ.
ಕಾಮಿಡಿ ಮಾಡ್ತೀರಿ.
ಕಾಮಿಡಿ ಮಾಡ್ತೀನಿ, ವಿಲನ್ ಪಾರ್ಟ್ಗಳು ಮಾಡ್ತೀನಿ, ಹೀರೋ ಪಾರ್ಟ್ಗಳು ಮಾಡ್ತೀನಿ.
ಮೇಕಪ್ ರೂಮ್ನಲ್ಲಿ ನಾವು ಕುಳಿತಿದ್ದೇವೆ.
ಪರ್ಮನೆಂಟ್ ಇದೇ ಕಂಪ್ನಿಯಾಗ ಇರ್ತೀರೋ, ಬೇರೆ ಬೇರೆ
ಈಗ ಮೇಕಪ್ ಮಾಡ್ತಾರೆ
ಇದೇ
ಕಂಪ್ನಿ ಒಳಗೆ ಹೋಗ್ತೀರಿ?
ಆಮೇಲೆ ಪಾತ್ರಧಾರಿಗಳು
ಕಂಪ್ನಿ, ಇದೇ ಕಂಪ್ನಿ.
ಬೇರೆ ಬೇರೆ ಕಂಪ್ನಿ ಒಳಗೆ ಹೋಗ್ತೀರಿ.
ನಾಟಕ ರಂಗಕ್ಕೆ ಇಳಿಯುತ್ತಾರೆ.
ಹೋಗಿನಿ ಅಂದ್ರೆ ಅಷ್ಟು.
ಅಲ್ಲ, ರಾಜಣ್ಣ ಅವ್ರ ಕಂಪ್ನಿ ಒಳಗೆ ಇರ್ತೀರೋ ಹೆಂಗೆ?
ಇಲ್ಲಿ ಇದೆ ಒಂದೇ ಕಂಪ್ನಿ. ನಾನು ಹೋಗಿನಿ ಬೇರೆ ಕಂಪ್ನಿಗೆ ಒಂದು ಮೂರು ದಿವಸ, ನಾಲ್ಕು ದಿವಸ ಅಷ್ಟೇ.
ಅಷ್ಟೇ. ಹ್ಞೂ, ಇರೋದು ಹೊಸಪೇಟೆ.
ಹಾಂ, ಪ್ರಾಪರ್ ನಮ್ದು ಹೊಸಪೇಟೆ ಹತ್ರ ಮರಿಯಮ್ಮನಹಳ್ಳಿ.
ನಿಮಗೆ ಹಿಂಗೆ ಪೇಮೆಂಟ್ ಕೊಡ್ತಾರೋ ಹೆಂಗೆ ಒಂದು ಶೋದ ಮೇಲೆ?
ಪೇಮೆಂಟ್ ಕೊಡ್ತಾರೆ.
ಹೆಂಗೆ ಮಂತ್ಲಿ?
ಮಂತ್ಲಿ ಅಂದ್ರೆ ಅಲ್ರಿ, ಶೋ ಮೇಲೆ ಹೋಗುತ್ತೆ ಅದು.
ಹೆಂಗೆ ಶೋ ರೀ?
ಈಗ ನಾಲ್ಕು ಶೋಗೆ ಈಗ ನಂದು ಎಂಟುನೂರು ರೂಪಾಯಿ ಐತಂದ್ರೆ, ನಾಲ್ಕು ಶೋ ಆತಂದ್ರೆ ಹದಿನಾರು ನೂರು ರೂಪಾಯಿ ಆಗುತ್ತೆ.
ಹದಿನೆಂಟು ನೂರು ರೂಪಾಯಿ. ಹದಿನಾರು ನೂರು.
ಹಾಂ, ಮೂರಾದ್ರೆ ಹನ್ನೆರಡು ನೂರು.
ಮೂರಾದ್ರೆ ರೀ? ಹನ್ನೆರಡು ನೂರು. ಅಂದ್ರೆ ನಾಲ್ಕುನೂರು ರೂಪಾಯಿಗೆ ಒಂದು ಶೋ.
ಹ್ಞೂ,
ಅಂದ್ರೆ ನಿಮ್ದು ಅಷ್ಟು ಹೆಚ್ಚಿಗಿರಲ್ಲ ಅಂದ್ರೆ ಪಾತ್ರ ಕಾಮಿಡಿ ಅಷ್ಟೇ.
ಹಂಗೇನು ಇರಲ್ರಿ, ಅದಕ್ಕೆ ಅನುಭವ ಮುಖ್ಯ ಇರ್ತೈತಿ ರೀ.
ನೀವೇ ಮೇಕಪ್ ಮಾಡ್ಕೊಂಡು ಹೋಗೋದು?
ಹಾಂ, ನಾವೇ ಮೇಕಪ್.
ಡ್ರೆಸ್ ಗೀಸ್ ಎಲ್ಲ ನೀವೇ ಹಾಕೊಂಡು ಹೋಗೋದು?
ಹೌದು ಹೌದು.
ಓಕೆ ಓಕೆ, ಧನ್ಯವಾದಗಳು ಸರ್, ಧನ್ಯವಾದಗಳು. ತಗೋ.
ಆಯ್ತು.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಕನ್ನಡಿಗರೇ ನಮಸ್ಕಾರ. ನಾನಿವತ್ತು ಬನಶಂಕರಿ ಜಾತ್ರೆಗೆ ಬಂದಿದ್ದೀನಿ. ನಾನಿವತ್ತು ಎಲ್ಲಿ ಮುತ್ತಿನಂತ ಅತ್ತಿಗೆ ಅಂತ ನಾಟಕ ಇತ್ತು, ಭಾಳ ರಶ್ ಇತ್ತು ನಾವು ನೋಡಿದಾಗ. ಅದರೊಳಗೆ ಇದನ್ನು ನಾಟಕ ವಿರಚಿತ ಅಂದ್ರೆ ನಾಟಕ ಬರೆದವರು ನಮ್ಮ ಮಾನ್ಯ ಶ್ರೀ ಜೇವರ್ಗಿ ಅಣ್ಣ ಅವರು, ಆ ರಾಜಣ್ಣ ಜೇವರ್ಗಿ ಅಂತಾರೆ ಇವರಿಗೆ. ಇವರು ಅತಿ ಪ್ರಸಿದ್ಧ ನಾಟಕಕಾರರು. ಇದನ್ನ ಮೊದಲಿನಿಂದಲೂ ಕೇಳಿದ್ದೆ ನಾನು. ಯಾವಾಗ ನಾ ಹಂದಿಗನೂರು ಸಿದ್ದರಾಮಪ್ಪರು ಶೂಟಿಂಗ್ ಮಾಡ್ಲಿಕ್ಕೆ ಹೋಗಿದ್ದೆ ಅವ್ರ ಊರಿಗೆ ಹಂದಿಗನೂರಕ್ಕೆ, ಅವಾಗ ಅಲ್ಲಿ ಜನ ಇವ್ರ ಬಗ್ಗೆ ಮಾತಾಡ್ತಿತ್ತು, ರಾಜಣ್ಣವ್ರ ಬಗ್ಗೆ. ನನಗೆ ಅಚಾನಕ್ ನಾನು ಬಿಜಾಪುರ್ನಲ್ಲಿ ಕುಂತಾಗ ಯಾಕೆ ಹೋಗಬಾರ್ದು ಯಾಕೆ ಹೋಗಬಾರ್ದು ಅಂತೇಳಿ. ಇನ್ನೊಂದು ಜಾತ್ರೆ ರಶ್ಯದಲ್ಲಿ ನಾನು ನಡೆದಾಡೋಕ್ಕಾಗಲ್ಲ, because of I am handicapped person. ಅದಕ್ಕೆ ಏನದ ನೀವಂತ ಈಗ ಇನ್ನೂ ಎಷ್ಟು ದಿವಸ ಇರ್ತದೆ ಸಾಹೇಬ್ರ?
ನಾವು ಎಂಟನೇ ತಾರೀಕಿನ ಮಠ ಇರ್ತೇವೆ, ಫೆಬ್ರವರಿ ಎಂಟರ ಮಠ ಇರ್ತೇವೆ, ಫೆಬ್ರವರಿ ಎಂಟು ಅಥವಾ ಒಂಬತ್ತು.
ಹಾಂ, ಫೆಬ್ರವರಿ ಎಂಟರ ಮಟ್ಟ ಇರ್ತಾರೆ ಅಣ್ಣವರು. ಹಾಂ, ಈಗ ಲಾಸ್ಟ್ ಸ್ಟೇಜ್ ನೋಡಿ ನಾವು ಬಂದಿದ್ದೀವಿ. ಈ ಲಾಸ್ಟ್ ಸ್ಟೇಜ್ನಾಗ ಬಂದ್ರೂ ಸಿಕ್ಕಾಪಟ್ಟೆ ರಶ್ ಅದ. ಅಂದ್ರೆ ಈ ನಾಟಕದ ಒಂದು ಮಹಿಮಾ ಅಂದ್ರೆ ಒಂದು ಏನು ಅರ್ಥ, ಜನರು ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ಬರ್ಲಿಕತ್ತಾರ. ಅದಕ್ಕೆ ರಾಜಣ್ಣ ಸರು ನಮ್ಮ ಕರ್ನಾಟಕದ ಜನತೆಗೆ ಸ್ವಲ್ಪ ಪರಿಚಯ ಕೊಡ್ತಾರೆ. ತಮ್ಮ ಪರಿಚಯ ಹೇಳ್ರಿ ಸಾಹೇಬ್ರ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ಜೇವರ್ಗಿ ರಾಜಣ್ಣ ಅಂತ ಹೇಳಿ ಆ ವೃತ್ತಿರಂಗಭೂಮಿಯಲ್ಲಿ ಸುಮಾರು ಒಂದು ನಲವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಟನಾಗಿ, ನಾಟಕಕಾರನಾಗಿ, ಆಮೇಲೆ ಸಂಗೀತಗಾರನಾಗಿ, ಆಮೇಲೆ ಆ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ಏನಂತಂದ್ರೆ ಸರ್ಕಾರದಲ್ಲಿ ಕೂಡ ಹಿಂದೆ ನಾಟಕ ಅಕಾಡೆಮಿ ಸದಸ್ಯನಾಗಿದ್ದೆ, ಆಮೇಲೆ ರಂಗ ಸಮಾಜದ ಸದಸ್ಯನಾಗಿದ್ದೆ, ಈಗ ಮತ್ತೆ ನಾಟಕ ಅಕಾಡೆಮಿ ಸದಸ್ಯನಾಗಿದ್ದೀನಿ. ಇದು ನನ್ನ ವೃತ್ತಿನೇ ರಂಗಭೂಮಿ. ಈ ಒಂದು ವೃತ್ತಿ ಬಿಟ್ಟರೆ ಬೇರೆ ಯಾವ ವೃತ್ತಿಯಲ್ಲೂ ನಾನು ಹೋಗ್ತಾ ಇಲ್ಲ. ವರ್ಷದ ಹನ್ನೆರಡು ತಿಂಗಳು ಕೂಡ ನಾನು ಇದನ್ನೇ ಮಾಡ್ತೀನಿ ಹೊರತಾಗಿ ಬೇರೆ ಏನೂ ಇಲ್ಲ. ನಮ್ಮ ಸಂಸ್ಥೆ ನಿರಂತರವಾಗಿ ಹನ್ನೆರಡು ತಿಂಗಳು ನಡೀತದ್ರಿ. ಇನ್ನೇನಪ್ಪ ಅಂತಂದ್ರ, ಈಗ ನಾಟಕದಲ್ಲಿ ನಾವು ಒಂದ್ ಸ್ವಲ್ಪ ಅಂದ್ರೆ ಕುರುಡ್ರಲ್ಲಿ ಮೆಳ್ಳ ಶ್ರೇಷ್ಠ ಅಂತಾರಲ್ಲ, ಹಂಗ ಯಾಕೆ ಸ್ವಲ್ಪ ಹೆಸರು ಅಂತಂದ್ರೆ, ನಾನು ಬರೆಯುವಂಥ ನಾಟಕದಲ್ಲಿ ಅಶ್ಲೀಲ ಸಂಭಾಷಣೆ ಆಗಲಿ, ಆಮೇಲೆ ಏನಂತಂದ್ರೆ ಈ ಅರೆಬತ್ತಲೆ ನೃತ್ಯ ಮಾಡಿಸುವುದಂತಾಗ್ಲಿ, ಆಮೇಲೆ ವಿಲನ್ ಪಾತ್ರವನ್ನ ವೈಭವೀಕರಿಸುವುದಂತಾಗ್ಲಿ, ಇಂಥದ್ದು ಯಾವುದೂ ಮಾಡೋದಿಲ್ಲ. ನನ್ನ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ಡಬಲ್ ಮೀನಿಂಗ್ ಮಾತಾಡಿದಾಗ, ಈಗ ನಾವು ಸಿನಿಮಾದಲ್ಲಿರ್ಬೋದು, ರಿಯಾಲಿಟಿ ಶೋನಲ್ಲಿರ್ಬೋದು, ಆವಾಗ ಹೆಣ್ಮಕ್ಳು ಗಂಡ್ಮಕ್ಳು ಕೂತ್ಕೊಂಡು ನಾಟಕ ನೋಡುವಾಗ ಅಥವಾ ಯಾವುದೇ ಶೋ ನೋಡುವಾಗ ಆ ಡಬಲ್ ಮೀನಿಂಗ್ ಶಬ್ದ ಬಂದ್ರೆ ಏನಂತಂದ್ರೆ, ಅವಾಗ ಗಂಡ್ಮಕ್ಳು ಸಹಜವಾಗಿ ಹೆಣ್ಮಕ್ಳ ಪ್ರತಿಕ್ರಿಯೆ ಹೆಂಗದ ಈ ಮಾತಿಗೆ ಅನ್ನುವಂಥದ್ದನ್ನ ಅವ್ರ ಹೆಣ್ಮಕ್ಳಿಗೆ ನೋಡ್ತಾರೆ. ಆವಾಗ ಏನಂತಂದ್ರೆ ಆ ಹೆಣ್ಮಕ್ಳು ಆ ಡೈಲಾಗ್ ಕೇಳಿ ತಲೆ ತಗ್ಗಿಸ್ತಾರೆ. ನಾನು ನನ್ನ ಉದ್ದೇಶ ಮತ್ತು ನನ್ನ ಧ್ಯೇಯ ಏನಪ್ಪಾ ಅಂತಂದ್ರೆ, ನಮ್ಮ ಕುಟುಂಬ ಸಮೇತವಾಗಿ ಹೆಣ್ಮಕ್ಳ ಸಮೇತವಾಗಿ ನಾಟಕ ನೋಡಿದ್ರು ಸಹಿತ ಏನಪ್ಪಾ ಅಂತಂದ್ರೆ ತಲೆ ಎತ್ತಿ ನೋಡ್ಬೇಕು ಹೊರತಾಗಿ ತಲೆ ತಗ್ಗಿಸಬಾರ್ದು ಅನ್ನುವಂಥದ್ದೇ ನನ್ನ ಧ್ಯೇಯ ಮತ್ತು ಉದ್ದೇಶ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಾನು ಬರೆದಂಥ ನಾಟಕಗಳಿಗೆ ಅಂದ್ರೆ ಈ ಕೆಲವು ಜಾತ್ರೆ, ಉದಾಹರಣೆಗಾಗಿ ಬನಶಂಕರಿ ಜಾತ್ರೆ ಅನ್ಬಹುದು, ಅಲ್ಲಿ ಸಂಸ್ಥೆ ಯಾವುದು ಅಂತ ವಿಚಾರ ಮಾಡುವುದಿಲ್ಲ. ನಾನು ನನ್ನದೇ ಆದಂಥ ಸಂಸ್ಥೆ ಅಂತಂದ್ರೆ ವಿಶ್ವ ಜ್ಯೋತಿ ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ಅನ್ನುವಂಥ ಸಂಸ್ಥೆ ಇತ್ತು. ಆಮೇಲೆ ಮಗಳಿಗೆ ಗುಬ್ಬಿ ವೀರಣ್ಣ ಅವರ ಮರಿಮೊಮ್ಮಗನಿಗೆ ಕೊಟ್ಟಾಗ ಅವ್ರಿಗೊಂದು ಸಂಸ್ಥೆ ಮಾಡಿಕೊಟ್ಟೆ, ಬಿ ಎಸ್ ಆರ್ ನಾಟಕ ಸಂಘ ಗುಬ್ಬಿ ಅಂತೇಳಿ.
ಮಗಳ ಹೆಸರು ಏನು ಹೇಳಿಲ್ಲ?
ಮಗಳ ಹೆಸರು ಸುಜಾತ ಗುಬ್ಬಿ ಅಂತೇಳಿ.
ಹಾ
ಈಗ ಆಕಿ ಮಗಳೇನಪ್ಪ ಅಂತಂದ್ರ ಈ ಗುಬ್ಬಿ ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗ್ತಾಳ. ಇನ್ನು ಸಣ್ಣ ಮಗಳ ನೀಲಾ ಏನಪ್ಪ ಅಂತಂದ್ರ ಆಕಿ ಜೇವರ್ಗಿ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾಳ. ಈಗ ನಂದು ವಯಸ್ಸು ಅರವತ್ತೇಳು ವರ್ಷ, ನನಗೂ ವಯಸ್ಸಾಯ್ತು. ಅದಕ್ಕಾಗಿ ಏನಂತಂದ್ರೆ ಮಕ್ಕಳಿಗೆ ವಹಿಸಿ ನಾನು ಸುಮ್ಮನೆ ವ್ಯವಸ್ಥೆ ಉಸ್ತುವಾರಿನ ವಹಿಸ್ಕೊಂಡು ಹೋಗ್ತಾ ಇದೀನಿ. ನಾಟಕ ಇದ್ದಾಗ ಬರೆದು ಬರೆದು ನಾಟಕ ಕುಂಡ್ರಿಸಿ, ಜಾತ್ರೆ ಕ್ಯಾಂಪ್ಗಳಿದ್ರೆ ಒಂದಿಷ್ಟು ಮಕ್ಕಳಿಗೆ ಸಹಾಯ ಮಾಡ್ತೀನಿ. ಇಲ್ಲ ಅಂತಂದ್ರ ಈ ಗದಗ್ನಾಗ ಒಂದು ಮನಿ ಐತಿ ಮಕ್ಕಳ ಮಗಳ ದೊಡ್ಡ ಮಗಳಿಗೆ, ಸಣ್ಣ ಮಗಳಿಗೂ ಅಲ್ಲೇ ತಗೊಂಡಿವಿ, ಅಲ್ಲಿ ಹೋಗಿ ಆರಾಮಿದ್ದು ಬಿಡ್ತೀನಿ.
ಹಾ ಈಗ ನೀವು ಎಷ್ಟು ನಾಟಕ ಬರ್ದಿರಿ ಸಾಹೇಬ್ರ?
ನಾನು ಹದಿನಾಲ್ಕು ನಾಟಕ ಬರ್ದೀನಿ.
ಹದಿನಾಲ್ಕು ನಾಟಕ ಬರ್ದಿರಿ.
ಹೌದ್ರಿ.
ಹದಿನಾಲ್ಕು ನಾಟಕದೊಳಗೆ ನೀವು ಫಸ್ಟ್ ನಂಬರ್ ಎದಕ್ಕೆ ಕೊಡ್ತೀರಿ?
ನಾನು ಬರೆದದ್ದು ನನ್ನ ಪ್ರಪ್ರಥಮವಾದಂಥ ನಾಟಕ ಕುಂಟಕೋಣ ಮೂಕಜಾಣ.
ಹಾ, ಅದ್ರ ಬಗ್ಗೆ ಭಾಳ ಕೇಳೀನಿ.
ಅಂದ್ರೆ ಅದಕ್ಕಿಂತ ಮೊದಲು ನಾವೊಂದೆರಡು ನಾಟಕ ಬರೆದು ನನ್ನ ಸಂಸ್ಥೆ ಇರಲಿಲ್ಲ.
ಹಾ
ಬೇರೆ ಸಂಸ್ಥೆಗಳಲ್ಲಿ ಹೋಗಿ ನಾಟಕ ಕುಂಡ್ರಿಸ್ಬೇಕಂತ ನಾ ಕೇಳಿದಾಗ ಆ ಎಲ್ಲರೂ ತಿರಸ್ಕಾರ ಮಾಡೋರು, ಇವ ಏನ್ ಬರ್ದಿರ್ತಾನ ಅನ್ನುವಂಥದ್ದು ಮಾಡೋರು.
ಹಾ ಹಾ ಸರ್.
ಅವಾಗ ನನಗೂ ನೋವಾಗೋದು. ಅಟ್ಲೀಸ್ಟ್ ಅವರು ನಾ ಓದ್ತೀನಪ್ಪ ಕೇಳ್ರಿ, ಕೇಳಿದ ಮೇಲೆ ನಿಮ್ ಮನ್ಸಿಗೆ ಬಂದಿಲ್ಲ ಅಂತಂದ್ರೆ ಬಿಡ್ರಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೆ.
ಹಾ ಹಾ ಸರ್.
ಅವಾಗ ಅವ್ರು ಏನ್ ಮಾಡ್ತಿದ್ರು ಅಂತಂದ್ರೆ ಅದನ್ನೂ ಕೇಳ್ತಿದ್ದಿಲ್ಲ.
ಸರ್
ಕಡೆಗೆ ಬೇಜಾರಾಗಿ ಆ ಎರಡೂ ನಾಟಕಗಳನ್ನ ಟಾಕ್ಲಿ ಬ್ರಿಡ್ಜ್ ಬರ್ತದೆ ಈ ಬಿಜಾಪುರ ಸೋಲಾಪುರ ಮಧ್ಯದಲ್ಲಿ, ಅಲ್ಲೇನಪ್ಪ ಅಂತಂದ್ರ ಎರಡೂ ಪುಸ್ತಕ ಹರಿದಾಕಿ ಪಾತ್ರವನ್ನ ಮಾಡ್ಕೊಂಡು ಆರಾಮಾಗಿದ್ದೆ.
ಹಾ ಬರ್ತಾರಲ್ಲ ಟಾಕಳಿ ಬ್ರಿಡ್ಜ್.
ಮತ್ತೆ ನಾನು ಸಂಸ್ಥೆ ಕಟ್ಟಿದ ಮೇಲೆ ಮೊದಲಿಗೆ ಕುಂಟಕೋಣ ಮೂಕಜಾಣ ನಾಟಕ ಬರೆದೆ. ಅಂದ್ರೆ ಮೊದಲು ಕಾರ್ಗಿಲ್ ವೀರರು ಅಂತಿತ್ತು.
ಅದೇ.
ಅದನ್ನೇನಪ್ಪ ಅಂತಂದ್ರ ಹಾಸ್ಯವನ್ನ ನಾವೇನಂತಂದ್ರ ಆ ಅದಕ್ಕ ಇದ್ದಂತ ಹಾಸ್ಯ ತಗೊಂಡು ಮತ್ತೆ ಸ್ಟೋರಿ ಬರೆದು ಕುಂಟಕೋಣ ಮೂಕಜಾಣ ಅಂತ ಹೆಸರಿಟ್ಟು ನಾಟಕ ಆಡಕತ್ತೀವಿ.
ಹಾ ಹಾ ಹ್ಮ್
ಇದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಬರೆದಂತ ನಾಟಕ ಕುಂಟಕೋಣ ಮೂಕಜಾಣ.
ಹಾ ಹಾ ಹಾ
ಇದು ಒಂದು ಆ ಏನಂತಂದ್ರೆ ಕೆಲವು ಆ ಸುಮ್ಮನೆ ಮತ್ ಮತ್ತೊಬ್ಬರ ತಲೆಯಾಗ ಹುಳ ಬಿಡೋದು, ತಲೆ ಕೆಡಿಸೋದು, ಇಂಥದ್ದು ಮಾಡಾಕ ಏನಪ್ಪ ಅಂದ್ರೆ ಹೇಳ್ತಿರ್ತಾರೆ.
ಸರಿ ಸರ್. ಹಾ
ಈಗ ಕುರುಡನ ಹೆಂಡತಿ ಕೂಡ ಕುಂಟ ಕುಣದ ಮೂಕ್ ನೋಡ್ದ ಹೆಂಗ್ ಹೇಳ್ದ ಹೇಳಕ್ ಬರುದಿಲ್ಲ.
ಹಾ ಹಾ ಹಾ
ಈಗ ಗಣಮಗಳಿಗೆ ಮ ಹೆಣ್ಮಕ್ಳಿಗೆ ಮದುವೆ ಆಗೈತಿ ಅಂತ ಹೇಳಾಕೇನಪ್ಪ ಅಂತಂದ್ರ ಆ ಒಂದು ಇದು ಏನಪ್ಪಾ ಅಂದ್ರೆ ಒಂದು ಗುರುತು ಅಂತಂದ್ರ ಕಾಲಲ್ಲಿ ಕಾಲುಂಗ್ರ, ಆಮೇಲೆ ತಾಳಿ ಅಂತ ಹೇಳಿ ಇರ್ತದ.
ಹಾ ಸರಿ ಸರ್. ಹಾಂ ಸರ್.
ಗಂಡು ಮಗನಿಗೆ ಏನ್ ಗುರುತಿರ್ತದ ಅಂತ ಕೇಳೋದು.
ಹಾಂ ಸರ್.
ಏನಿರ್ತದ? ಏನೂ ಇರೋದಿಲ್ಲ, ಸುಮ್ಮನೆ ತಲೆ ಕೆಡಿಸೋದು.
ಹೌದು ಸರ್. ಹಾಂ.
ಹಂಗ ಇದನ್ನೂ ಕೂಡ ಏನಪ್ಪಾ ಅಂತಂದ್ರ ತಲೆ ಕೆಡಿಸೋ ವಿಚಾರ ಮಾಡಿದಾಗ ಇದಕ್ಕೆ ಆನ್ಸರ್ ಕಂಡು ಹಿಡಿಬೇಕು ಅಂತೇಳಿ ತಲೆಯಾಗ ಬಂತು.
ಹಾಂ. ಹಾಂ.
ಅದನ್ನ ಆನ್ಸರ್ ಕಂಡು ಹಿಡಿದೆ ನಾನು.
ಹಾಂ ಸರ್.
ಕುರುಡನ ಹೆಂಡತಿ ಕೂಡ ಕುಂಟ ಕುಣದ, ಮೂಕು ನೋಡ್ದ, ಹೆಂಗ್ ಹೇಳ್ದ ಅನ್ನುವಂಥದ್ದು ಆನ್ಸರ್ನ ಕಂಡು ಹಿಡಿದು ಅದನ್ನ ಬರೆದೆ.
ಹಾಂ ಸರ್.
ಅದು ಬಹಳ ಫೇಮಸ್ ಆಯ್ತು.
ಹಾಂ ಸರ್.
ಆ ನಾಟಕದಲ್ಲಿ ಮಾಡಿದಂಥ ಕಲಾವಿದರು ಕೂಡ ಯಾರೇ ಮಾಡ್ಲಿ, ಬೇಕಾದವ್ರು ಮಾಡಿದ್ರು ಅದು ಫೇಮಸ್.
ಹಾಂ. ಹಾಂ. ಸರಿ ಸರ್.
ಅವ್ರು ಎತ್ತರಕ್ಕೆ ಬೆಳೆದು ಬಿಡ್ತಾರ.
ಬೇಡ.
ಆ ನಾಟಕ ಹಂಗ ಬೆಳೆಸ್ತದ.
ಹಾಂ.
ಆ ನಾಟಕ ಸ್ಕ್ರಿಪ್ಟ್ ಇರೋದೇ ಹಂಗ.
ಹಾಂ ಸರ್, ನೀವು ಇನ್ನೊಂದು, ನೀವು ಹದಿನೇಳು ಎಷ್ಟು ನಾಟಕ ಬರ್ತೀರಿ ಅಂದ್ರಿ ಸರ್?
ಹದಿನಾಲ್ಕು.
ಹದಿನಾಲ್ಕು ನಾಟಕ ಬರ್ತೀರಿ. ಆ ಸಬ್ಜೆಕ್ಟ್ ಹ್ಯಾಂಗೆ ಚಾಯ್ಸ್ ಮಾಡ್ತೀರಿ ಸರ್ ನೀವು? ಎಜುಕೇಷನ್ ಏನು ರೀ ಸರ್ ತಮ್ಮದು?
ನಂದು ಎಸ್ ಎಸ್ ಎಲ್ ಸಿ ರೀ.
ಬರೀಲಿ. ಅವ ಬೇಕು ಮೊದಲು ಇಲ್ಲಿ.
ಅಂದ್ರ ಅವ ಬಂದು ನನ್ನ ಹಾಡಿನ ಅರ್ಥ ಹೇಳ್ತಾನ.
ನಿನ್ನ ಹಾಡಿನ ಅರ್ಥ ಅವ ಹೇಳಂಗಿಲ್ಲ, ನಿನ್ನ ಹಾಡಿನಾಗ ಅವನ ಪಾತ್ರ ಐತಿ ಪಾತ್ರ. ಹೇಳ್ಕ ಬರ್ರಿ.
ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ
ನಿಮ್ಮ ಅವನ ಆಸ್ತಿ. ನೋಡು ನೋಡ, ಏನದು ನಿಮ್ಮ ಆರೋಪ ಪ್ರತ್ಯಾರೋಪಗಳನ್ನು ತಿಳಿಸ್ರಿ.
ಈಕಿ ನನ್ನ ಹೆಂಡ್ತಿರಿ.
ಹಾ.
ಅವ ಅದಾನಲ್ರಿ ಹನುಮ, ಹನುಮನ್ ಜೊತೆಗೆ ಸಂಬಂಧ ಐತಿ.
ಅವ್ರು ಯಾರು? ಕಾಸ ಕಾಸ ರೀಲ್ಸ್ ಮೇಟ್.
ಮೂಮೆಂಟ್ ಕಳಿನಿ, ಕ್ಲಾಸ್ಮೇಟ್ ಕಳಿನಿ, ಇಲ್ಲಿ ರೀಲ್ಸ್ಮೆಂಟ್.
ಅವರು ರೂಮ್ ಕ್ಲೋಸ್ ಇರ್ತಾರ, ರೂಮ್ ಮೇಟ್. ನಾವಿಬ್ರು ಇನ್ಸ್ಟಾದಾಗ ರೀಲ್ಸ್.
ಕಣ್ಣಾರೆ ಕಣ್ಣು ನನ್ನ ಕಣ್ಣಾಗ ಮಣ್ಣು ಹಾಕಾಕ ಬರ್ತಿ ಯಾವ ಬಿಕ್ಸ್ ಪೇಪರ್ ಮೆಂಟ.